ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಈ ಜಗತ್ತಿನಲ್ಲಿ ನಾವು ನಂಬಲಾಗದ ವಿಚಿತ್ರಗಳು, ಭಯಾನಕ ವಿಸ್ಮಯಗಳು ಇವತ್ತಿಗೂ ಸಾಕಷ್ಟಿವೆ. ಅಂತಹ ಒಂದು ನಿಗೂಢ ಸ್ಥಳವೇ Bermuda Triangle. ಇದು ಕೇವಲ ಅಚ್ಚರಿಯ ಜಾಗವಷ್ಟೇ ಅಲ್ಲ, ಪ್ರಪಂಚದ ಅತಿ ಅಪಾಯಕಾರಿ ಸ್ಥಳವೂ ಹೌದು. ಅಟ್ಲಾಂಟಿಕ್ ಸಾಗರದ ಈ ಭಯಾನಕ ಸ್ಥಳ ಅದೆಷ್ಟೋ ಹಡಗುಗಳನ್ನೇ ನುಂಗಿ ಹಾಕಿದೆ, ಅದೆಷ್ಟೋ ವಿಮಾನಗಳನ್ನೇ ಮಾಯ ಮಾಡಿಬಿಟ್ಟಿದೆ. ನಂತರ ಆ ಹಡಗು ಹಾಗೂ ವಿಮಾನಗಳು ಎಲ್ಲಿಗೆ ಹೋದವು ಅಂತ ಇವತ್ತಿಗೂ ಪತ್ತೆಯಾಗಿಲ್ಲ. ಯಾವ ವಿಜ್ಞಾನ ತಂತ್ರಜ್ಞಾನಕ್ಕೂ ಸಿಗದ ಈ Bermuda Triangle ನ ರಹಸ್ಯ ವಿಸ್ಮಯದ ಬಗ್ಗೆ ಇಲ್ಲಿದೆ ಒಂದು ಥ್ರಿಲ್ಲಿಂಗ್ ಸ್ಟೋರಿ. ಇದು ವಿಚಿತ್ರ, ವಿಶಿಷ್ಟ, ವಿಭಿನ್ನ ವಿಶೇಷತೆಗಳ ವಿಸ್ಮಯ. ನೀವು ನೋಡ್ತಾ ಇದ್ದೀರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. Bermuda Triangle ಇದೊಂದು ಭೂಮಿ ಮೇಲಿನ ಮೋಸ್ಟ್ ಡೇಂಜರಸ್ ಸ್ಪಾಟ್ ಆಗಿದ್ರೂ ಕೂಡ ಇದು ಭೂಪಟದ ಅಧಿಕೃತ ಪ್ರದೇಶ ಅಲ್ಲ. ಇದು ದಕ್ಷಿಣ ಅಟ್ಲಾಂಟಿಕ್ ಸಾಗರದ ಮೂರು ಪ್ರಮುಖ ಬಿಂದುಗಳ ನಡುವೆ ಇರುವ ಒಂದು ವಿಶಾಲವಾದ ಜಲ ಪ್ರದೇಶವಾಗಿದೆ. ಪೋರ್ಟೋರಿಕೋ, ಫ್ಲೋರಿಡಾ ಹಾಗೂ ಬರ್ಮುಡಾ ದ್ವೀಪಗಳ ಮೂರು ಬಿಂದುಗಳನ್ನ ಸೇರಿಸಿದಾಗ ಸೃಷ್ಟಿಯಾಗುವ ತ್ರಿಕೋನವೇ ಈ Bermuda Triangle. ಈ ಮಿಸ್ಟ್ರಿ ಜಾಗ ಮೊದಲು ಬೆಳಕಿಗೆ ಬಂದಿದ್ದು 19ನೇ ಶತಮಾನದಲ್ಲಿ. 1945 ಡಿಸೆಂಬರ್ 5ನೇ ತಾರೀಕು ಅಮೆರಿಕದ Flight 19 ವಿಮಾನಗಳು ಈ ಜಾಗದ ತನಕ ಬಂದು ತನ್ನ ಸಂಪರ್ಕ ಕಳೆದುಕೊಂಡಿದ್ವು. ಮುಂದೆ ಅದು ಏನಾಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ಅಮೆರಿಕನ್ ನೌಕಾಪಡೆಯ ಈ 5 ಟಾರ್ಪಿಡೋ ಬಾಂಬರ್ ವಿಮಾನಗಳು ತರಬೇತಿ ಹಾರಾಟದಲ್ಲಿದ್ದಾಗ ನಿಗೂಢವಾಗಿ ಕಣ್ಮರೆಯಾಗಿದ್ದವು. ಅವುಗಳಲ್ಲಿ 14 ಸಿಬ್ಬಂದಿಗಳಿದ್ರು. ಕಮಾಂಡರ್ ತನ್ನ ದಿಕ್ಸೂಚಿಗಳು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದ್ದೇ ಕೊನೆಯ ಸಂದೇಶವಾಗಿತ್ತು. ನಂತರ ಈ ವಿಮಾನಗಳ ಪತ್ತೆ ಕಾರ್ಯಾಚರಣೆಗೆ ಹೋದ ಮತ್ತೊಂದು ರೆಸ್ಕ್ಯೂ ವಿಮಾನ ಕೂಡ ಇದೇ ಜಾಗದಲ್ಲಿ ಕಣ್ಮರೆಯಾಗುತ್ತದೆ. ಆ ವಿಮಾನದಲ್ಲಿಯೂ ಸುಮಾರು 13 ಜನ ಇದ್ರು. ಈ ಜಾಗಕ್ಕೆ ಬಂದಾಗ ವಿಮಾನಗಳು ಇದ್ದಕ್ಕಿದ್ದ ಹಾಗೆ ಮಾಯವಾಗಿ ಬಿಡುತ್ತವೆ ಅನ್ನೋ ಸತ್ಯ ಆ ನಂತರ ನಿಧಾನವಾಗಿ ಅರ್ಥವಾಗಿತ್ತು. ವಿಚಿತ್ರ ಅಂದ್ರೆ ಇಲ್ಲಿ ವಿಮಾನಗಳು ಪತನವಾದ ಸಾಕ್ಷಿಗಳು ಕೂಡ ಸಿಗೋದಿಲ್ಲ.
ಮುಂದೆ 1948 ಜನವರಿ 30ರಂದು ಬ್ರಿಟಿಷ್ ಸೌತ್ ಅಮೆರಿಕನ್ ಏರ್ವೇಸ್ನ ಪ್ಯಾಸೆಂಜರ್ ವಿಮಾನ ಕೂಡ ಇದೇ Bermuda Triangle ನಲ್ಲಿ ಕಣ್ಮರೆಯಾಗುತ್ತದೆ. ಅಜೋರ್ಸ್ನಿಂದ ಬರ್ಮುಡಾಕ್ಕೆ ಹಾರ್ತಿದ್ದಾಗ 31 ಜನ ಪ್ರಯಾಣಿಕರಿದ್ದ ಈ ವಿಮಾನ ದಿಢೀರ ಸಂಪರ್ಕ ಕಳೆದುಕೊಂಡು ಮಾಯವಾಗಿ ಹೋಗುತ್ತದೆ. ವಿಶೇಷ ಅಂದ್ರೆ ಇದೇ ವಿಸ್ಮಯಕಾರಿ ಸ್ಥಳದಲ್ಲಿ 1918ರಲ್ಲೇ ಒಂದು ಹಡಗು ಕೂಡ ನಾಪತ್ತೆಯಾಗಿತ್ತು. ಅಮೆರಿಕನ್ ನೌಕಾಪಡೆಯ ಇತಿಹಾಸದಲ್ಲಿ ಯುದ್ಧದಲ್ಲಿ ಭಾಗವಹಿಸದೆ ಅತ್ಯಂತ ಹೆಚ್ಚು ಜೀವಗಳನ್ನ ಕಳೆದುಕೊಂಡ ಈ ಬೃಹತ್ ಹಡಗು 306 ಪ್ರಯಾಣಿಕರು ಹಾಗೂ ಸಿಬ್ಬಂದಿಯ ಸಮೇತ ನಿಗೂಢವಾಗಿ ನಾಪತ್ತೆಯಾಗಿತ್ತು. ಆದ್ರೆ ಆಗ ಅದನ್ನು ಸಹಜವಾದ ಒಂದು ಸಮುದ್ರ ದುರಂತ ಅಂತ ಭಾವಿಸಲಾಗಿತ್ತು. ಇದಾದ ನಂತರ 1963ರಲ್ಲಿ ಮತ್ತೊಂದು ಹಡಗನ್ನು ಈ Bermuda Triangle ನುಂಗಿ ಹಾಕಿತ್ತು. ಸಲ್ಫರ್ ತುಂಬಿದ ಒಂದು ದೊಡ್ಡ ಸರಕು ಸಾಗಣೆ ಹಡಗು ಟೆಕ್ಸಾಸ್ನಿಂದ ವಿಲ್ಮಿಂಗ್ಟನ್ಗೆ ಹೋಗುತ್ತಿದ್ದಾಗ 39 ಸಿಬ್ಬಂದಿಗಳೊಂದಿಗೆ ಇದೇ ಸ್ಥಳದಲ್ಲಿ ನಾಪತ್ತೆಯಾಗಿತ್ತು. ಸಾಮಾನ್ಯವಾಗಿ ಹಡಗು ಅಥವಾ ವಿಮಾನಗಳು ದುರಂತಕ್ಕೆ ಈಡಾದ್ರೂ ನಿಧಾನವಾಗಿ ಆದ್ರೂ ಅವುಗಳ ಅವಶೇಷಗಳು ಸಮುದ್ರದ ಆಳದಲ್ಲಿದ್ರೂ ಪತ್ತೆಯಾಗುತ್ತದೆ. ಆದ್ರೆ Bermuda Triangle ನಲ್ಲಿ ಕಾಣೆಯಾದ ಯಾವುದೇ ವಿಮಾನ ಅಥವಾ ಹಡಗುಗಳ ಸಣ್ಣ ಅವಶೇಷಗಳು ಇವತ್ತಿನ ತನಕ ಪತ್ತೆಯಾಗಿಲ್ಲ. ಒಂದು ಅಂದಾಜಿನ ಪ್ರಕಾರ ಈ ಭಯಾನಕ Bermuda Triangle ನಲ್ಲಿ ನೂರಾರು ಹಡಗು ಹಾಗೂ ವಿಮಾನಗಳು ನಿಗೂಢವಾಗಿ ಮಾಯವಾಗಿದೆ. ಹಾಗಾದ್ರೆ ಇಲ್ಲಿ ನಾಪತ್ತೆಯಾಗುವ ಹಡಗು ಹಾಗೂ ವಿಮಾನಗಳು ಎಲ್ಲಿಗೆ ಹೋಗುತ್ತವೆ? ಇದೇನಾದ್ರೂ ಯಾವುದೋ ಏಲಿಯನ್ಸ್ ಲೋಕದ ಎಂಟ್ರೆನ್ಸ್ ಇರಬಹುದಾ ಅನ್ನೋ ಒಂದು ಅನುಮಾನ ಕೂಡ ಇದೆ. ಮಹಾಸಾಗರದ ಸಮುದ್ರ ಮಾರ್ಗಗಳಲ್ಲಿ ತುಂಬಾ ಅಪಾಯಕಾರಿಯಾದ ಸಾಕಷ್ಟು ಪ್ರದೇಶಗಳಿವೆ. ಆದ್ರೆ Bermuda Triangle ಅಪಾಯದ ರಹಸ್ಯ ಇಂದಿಗೂ ತಿಳಿಯೋದಕ್ಕೆ ಆಗಿಲ್ಲ. ಕೆಲವರ ಪ್ರಕಾರ ಈ Bermuda Triangle ಬೇರೆ ಯಾವುದೋ ಗ್ರಹಕ್ಕೆ ಕೊಂಡಿಯಾಗಿರಬಹುದು. ಇಲ್ಲಿಂದ ಹಡಗು ಹಾಗೂ ವಿಮಾನಗಳು ಸಂಪರ್ಕ ಕಳೆದುಕೊಂಡು ಆ ಗ್ರಹಕ್ಕೆ ಹೋಗುತ್ತವೆ ಅನ್ನೋ ಸಂಶಯವೂ ಇದೆ. ಆದ್ರೆ ಇದಕ್ಕೆ ಅಧಿಕೃತ ಆಧಾರಗಳಿಲ್ಲ. ಹಾಗಂತ ವಿಮಾನ ಹಾಗೂ ಹಡಗುಗಳ ಕಣ್ಮರೆಗೆ ಬೇರೆ ಸರಿಯಾದ ಕಾರಣಗಳೂ ತಿಳಿದು ಬಂದಿಲ್ಲ. ವಿಜ್ಞಾನಿಗಳು ಈ ಅಪಾಯಕಾರಿ ನಿಗೂಢ ಸ್ಥಳದ ಬಗ್ಗೆ ಸಾಕಷ್ಟು ಸಂಶೋಧನೆ ನಡೆಸ್ತಾ ಇದ್ದಾರೆ. ಆದ್ರೆ ಯಾವುದಕ್ಕೂ ಉತ್ತರ ಸಿಕ್ಕಿಲ್ಲ. ಇದು ಭೂಮಿ ಮೇಲಿನ ಮಹಾ ವಿಸ್ಮಯವೂ ಆಗಿದೆ. ಮುಂದೆಯೂ ಇದನ್ನು ಭೇದಿಸೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋ ನಂಬಿಕೆಯೂ ಇಲ್ಲ. ಇದಾಗಿತ್ತು ಈ ದಿನದ ವಿಸ್ಮಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಿತ್ರ ವಿಭಿನ್ನ ವಿಷಯದ ಜೊತೆಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ವಿಷಯ ವಿಶೇಷತೆ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.